ಜಯದೇವ ಹಾಸ್ಪಿಟ್ಲಲ್ಲಿ ಯಂಗ್ ಏಜ್ HeartAttack ಬಗ್ಗೆ ಸ್ಟಡಿ ಮಾಡುವಾಗ ಒಂದು ನೋಡಿದ್ವಿ. ಈ ನಾನೇನು ಐದು ಸಾವಿರ ಪೇಷಂಟ್ ಬಗ್ಗೆ ಹೇಳಿದೆ, ಅದರಲ್ಲಿ ಮೂವತ್ತು ಪರ್ಸೆಂಟ್ ಜನ ಡ್ರೈವರ್ಸ್ ಆಗಿದ್ರು, ಕ್ಯಾಬ್ ಡ್ರೈವರ್ಸ್.
ಇತ್ತೀಚಿನ ದಿನಗಳಲ್ಲಿ ನಾವು ಹೆಚ್ಚಾಗಿ ಕೇಳ್ತಾ ಇರೋದು ಹೃದಯ ಸಂಬಂಧಿ ಸಮಸ್ಯೆಗಳು, ಅದರಲ್ಲೂ ಯುವ ಸಮುದಾಯದಲ್ಲಿ ಹೆಚ್ಚುತ್ತಿರುವ ಹೃದಯಾಘಾತದ ವಿಷಯ.
ಈ ಹಾರ್ಟ್ ಯಾಕೆ ಇಂಪಾರ್ಟೆಂಟ್ ಅಂತಂದರೆ, ಈವನ್ ಅ ಫ್ಯೂ ಸೆಕೆಂಡ್ಸ್ ಅದು ಹಾರ್ಟ್ ಸ್ಟಾಪ್ ಆಯಿತು ಅಂತಂದರೆ we know that it can cause irreversible brain damage ಆಗೋದು. ಈ ಹೃದಯ ನಮಗೋಸ್ಕರ ದಿವಸಕ್ಕೆ ಒಂದು ಲಕ್ಷ ಸತಿ ನಡೀತಾ ಇದೆ, ನಾವು ಅದಕ್ಕೋಸ್ಕರ ಒಂದು ಅರ್ಧ ಗಂಟೆ ನಡಿಬೇಕು ಅಂತನೋ ಒಂದು.
ಅಲ್ವಾ? ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸಾಮಾನ್ಯವಾಗಿ ಆರೋಗ್ಯ ಅಂತ ಬಂದ ತಕ್ಷಣ, ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ನಾವು ಹೆಚ್ಚಾಗಿ ಕೇಳ್ತಾ ಇರೋದು ಹೃದಯ ಸಂಬಂಧಿ ಸಮಸ್ಯೆಗಳು, ಅದರಲ್ಲೂ ಯುವ ಸಮುದಾಯದಲ್ಲಿ ಹೆಚ್ಚುತ್ತಿರುವ ಹೃದಯಾಘಾತದ ವಿಷಯ ಎಲ್ಲರನ್ನು ಬಹಳವಾಗಿ ಕಾಡ್ತಾ ಇದೆ. ಹಾಗಾಗಿ ಇಂದಿನ ನಮ್ಮ ಸಂಚಿಕೆಯಲ್ಲಿ ಜಯದೇವ ಆಸ್ಪತ್ರೆಯಲ್ಲಿ ಖ್ಯಾತ ನಾಮರಾಗಿರುವಂತಹ, ದೇಶ ವಿದೇಶಗಳಲ್ಲೂ ಹೆಸರುವಾಸಿಯಾಗಿರುವಂತಹ DrRahulPatil ಅವರು ನಮ್ಮ ಕಾರ್ಯಕ್ರಮಕ್ಕೆ ಇಂದು ಜಾಯ್ನ್ ಆಗಿದ್ದಾರೆ. ಇವರು ಜಯದೇವ ಆಸ್ಪತ್ರೆಯಲ್ಲಿ ಯಂಗ್ ಡಿವಿಷನ್ ಅಂದರೆ ಯುವ ಸಮುದಾಯದಲ್ಲಿ ಹೃದಯಾಘಾತ ಯಾಕೆ ಆಗ್ತಾ ಇದೆ ಎಂಬ ಸಂಶೋಧನೆಯನ್ನು ನಡೆಸುವ ಡಿವಿಷನ್ ಅನ್ನು ಪ್ರಾರಂಭಿಸಿ ಅಲ್ಲಿ ಸಾಕಷ್ಟು ಸಂಶೋಧನೆಯನ್ನು ನಡೆಸ್ತಾ ಇದ್ದಾರೆ. ಅಲ್ಲದೆ ಪ್ರತಿದಿನ ಐದರಿಂದ ಆರು ಸಾವಿರ ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ, ಅವ್ರ ಬಗ್ಗೆ ರಿಸರ್ಚನ್ನು ಮಾಡ್ತಾ ಇದ್ದಾರೆ. ಸೊ ಇಂಥ ಮಹಾನ್ ವ್ಯಕ್ತಿ ಇಂದು ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಸೇರಿರೋದು ನಮಗೆಲ್ಲರಿಗೂ ಬಹಳ ಸಂತೋಷ. ಸೊ ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಿಮಗೆ ಇವಾಗ ಸ್ಟಾರ್ಟಿಂಗಲ್ಲೇ ಹೇಳ್ತಾ ಇದ್ದೀನಿ, ಸೊ ಹೃದಯಕ್ಕೆ ಸಂಬಂಧಿಸಿದಂಗೆ ನಿಮಗೆ ಯಾವುದೇ ಪ್ರಶ್ನೆಗಳಿದ್ದರೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಮುಂದಿನ ಸಂಚಿಕೆಗಳಲ್ಲಿ ವೈದ್ಯರು ನಿಮಗೆ ಸೂಕ್ತ ಸಲಹೆ ಮಾರ್ಗದರ್ಶನಗಳನ್ನು ನೀಡ್ತಾರೆ. ಸರ್, ಇವಾಗ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದೆ, ಬಟ್ ನಾವು ವೀಕ್ಷಕರಿಗೋಸ್ಕರ ಬೇಸಿಕ್ಕಿಂದ ವಿಷಯವನ್ನು ಪ್ರಾರಂಭಿಸ್ತಾ ಇದ್ದೀವಿ. ಮನುಷ್ಯ ಅಂದ ಮೇಲೆ ಅವನಿಗೆ ಪಂಚೇಂದ್ರಿಯಗಳು ಎಷ್ಟು ಇಂಪಾರ್ಟೆಂಟು, ಹಾಗೆ ಹೃದಯ ಅನ್ನೋದು ಅಷ್ಟೇ ಇಂಪಾರ್ಟೆಂಟು. ಸೊ ನಮಗೆ ಒಬ್ಬ ಮನುಷ್ಯ ಅಂದಾಗ ಅವನಿಗೆ ಹೃದಯ ಯಾಕೆ ಬೇಕು, ಅದರ ಕಾರ್ಯ ಏನು, ಅದ್ರ ಬಗ್ಗೆ ಸ್ವಲ್ಪ ಬೇಸಿಕ್ ಮಾಹಿತಿ.
ಕರೆಕ್ಟ್. ನಮ್ಮ ಜನಸಾಮಾನ್ಯರಲ್ಲಿ ಈ ಥರ ಒಂದು ಮಾಹಿತಿ ಇರಬೇಕನ್ನೋದು ಭಾಳ ಇಂಪಾರ್ಟೆಂಟು. ಈಗ ಹೇಳಬೇಕಂದ್ರೆ ಒಬ್ಬರು ಮನುಷ್ಯನ ದೇಹದಲ್ಲಿ ಭಾಳಷ್ಟು ಆರ್ಗನ್ಸ್ ಅಂತ ಅಂತೀವಲ್ಲ, ಭಾಳಷ್ಟು ಆರ್ಗನ್ಸ್ಗಳು ಇರ್ತವೆ.
ಹ್ಞೂ
ಅದು ಬ್ರೈನ್ ಆಗಿರ್ಬೋದು, ಸ್ಟಮಕ್ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಎಲ್ಲ ಆರ್ಗನ್ಗಳನ್ನು ನಾವು ಅದ್ರದ್ದೇ ಒಂದು ಇಂಪಾರ್ಟೆಂಟ್ ರೋಲ್ ಅನ್ನೋದು ಇದ್ದೇ ಇರ್ತದೆ. ಬಟ್ ಅವು ಎಲ್ಲದರಲ್ಲೂ ಹಾರ್ಟ್ ಯಾಕೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂತಂದರೆ, ಈಗ ಇವೆಲ್ಲ ಬೇರೆ ಆರ್ಗನ್ಸ್ ಏನಿದಾವೆ, ಬ್ರೈನು, ಕಿಡ್ನಿ, ಲಿವರು, ಎಲ್ಲ ಆರ್ಗನ್ಸ್ಗಳಿಗೂ ಬ್ಲಡ್ ಸರ್ಕ್ಯುಲೇಷನ್ ಅಥವಾ ರಕ್ತವನ್ನು, ಆ ರಕ್ತದಲ್ಲಿ ಆಕ್ಸಿಜನ್ನು ಮತ್ತು ನ್ಯೂಟ್ರಿಯೆಂಟ್ಸ್ ಅಂತ ಏನಂತೀವಿ, ಮಿನರಲ್ಸು, ನ್ಯೂಟ್ರಿಯೆಂಟ್ಸು, ಅದೆಲ್ಲ ಪ್ರತಿ ಆರ್ಗನ್ಗಳಿಗೆ ರಕ್ತ ಸಂಚಾರ ಆಗುವುದನ್ನೇ ಇದು ಹಾರ್ಟ್ನ ನೋಡ್ಕೊತದೆ. ಅಂದರೆ heart is like a pump. ಈ ಪಂಪ್ ಏನು ಮಾಡ್ತದೆ, ಅದ್ರ ಒಳಗೆ ಬಂದಿರೋ ಬ್ಲಡ್ಡನ್ನು, ಅಂದರೆ ಲಂಗ್ಸಲ್ಲಿ ಆಕ್ಸಿಜನ್ನ ಲೋಡ್ ಮಾಡಿಕೊಂಡು ಹಾರ್ಟಿಗೆ ಬಂದಿರುವ ಬ್ಲಡ್ಡನ್ನು, ಆ ರಕ್ತವನ್ನು ಈ ಹಾರ್ಟು ಪ್ರತಿಯೊಂದು ಆರ್ಗನ್ಸ್ಗಳಿಗೆ ಪಂಪ್ ಮಾಡ್ತದೆ. ಸೊ ಆ ಪಂಪ್ ಮಾಡಿದಾಗನೇ ಆ ಆರ್ಗನ್ಸ್ಗಳು ಕೆಲಸ ಮಾಡೋದಕ್ಕೆ ಸಾಧ್ಯ. ಬೇರೆ ಆರ್ಗನ್ಸ್ಗಳು ಅವರು ಕಾಮನ್ ಆಗಿ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್, ಅಂದರೆ ಏನಾದರೂ ಆರ್ಗನ್ ಕಮ್ ವರ್ಕಿಂಗ್ ಏನಾದರೂ ಕಮ್ಮಿ ಆಯಿತು ಅಂದ್ರೂ ಅಷ್ಟು ಎಫೆಕ್ಟ್ ಇರಲಿಕ್ಕಿಲ್ಲ. ಬಟ್ ಈ ಹಾರ್ಟ್ ಯಾಕೆ ಇಂಪಾರ್ಟೆಂಟ್ ಅಂತಂದರೆ, ಈವನ್ ಅ ಫ್ಯೂ ಸೆಕೆಂಡ್ಸ್ ಅದು ಹಾರ್ಟ್ ಸ್ಟಾಪ್ ಆಯಿತು ಅಂತಂದರೆ we know that it can cause irreversible brain damage ಆಗೋದು, ಆ ಥರ ಆರ್ಗನ್ ಡ್ಯಾಮೇಜ್ ಆಗೋದು, ಆ ಥರ ಎಲ್ಲ ಎಫೆಕ್ಟ್ ಇರ್ತದೆ.
ಹ್ಮ್ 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 ಹ್ಮ್
ಅದಕ್ಕೆ ಏನಂದರೆ ಈ ಹಾರ್ಟ್ ಒಂದು ಐದು ಸೆಕೆಂಡು ನಮಗೆ ಅದೇನಾದರೂ ನಿಂತು ಹೋದರೆ it can have a very devastating effect.
hmm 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 hmm
ಅದಕ್ಕೆ ಹೇಳ್ಬೇಕಂದ್ರೆ heart is the most important organ among the in the body.
ಹೌದು ಹೌದು. ಅಂದರೆ ಒಂದು ದೇಹಕ್ಕೆ ಉಸಿರು ಅನ್ನೋದು ಎಷ್ಟು ಇಂಪಾರ್ಟೆಂಟು, So ಹಾಗೆ ಹೃದಯ ಒಂದು ಕ್ಷಣ ತನ್ನ ಕೆಲಸ ನಿಲ್ಲಿಸಿದ್ರು ಮನುಷ್ಯನ ಜೀವನ ಹೆಂಗೋ ಅಲ್ಲೋಲ ಕಲ್ಲೋಲ ಅಂತಾನೆ ಹೇಳ್ಬೋದು.
Important.
ಸೊ ಸರ್, ಇವಾಗ ಹಾರ್ಟ್ ಹಾಂ ಹಾಂ
ಇನ್ನೊಂದು ಮಾತಂದರೆ ನಮ್ಮ ಜಯದೇವ ಮಾಜಿ ನಿರ್ದೇಶಕರಾದ ಡಾ ಸಿ ಎನ್ ಮಂಜುನಾಥ್ ಸರ್ ಯಾವಾಗಲೂ ಹೇಳ್ತಾ ಇದ್ರು, ಈ ಹೃದಯ ಹೇಗೆ ಅಂತಂದರೆ ಒಂದು ನಿಮಿಷಕ್ಕೆ ಎಪ್ ಅಪ್ರಾಕ್ಸಿಮೇಟ್ಲಿ ಒಂದು ಎಪ್ಪತ್ತೈದು ಸಾರಿ ಬೀಟ್ ಮಾಡ್ತದೆ.
ಹ್ಮ್ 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 ಹ್ಮ್
ಅಂದರೆ ಒಂದು ಗಂಟೆಯಲ್ಲಿ ನಾಲ್ಕು ಸಾವಿರ ಐನೂರು ಸತಿ ಬೀಟ್ ಮಾಡ್ತದೆ.
ಹ್ಮ್
ಅಂದರೆ ಒಂದು ದಿವಸದಲ್ಲಿ ಒಂದು ಲಕ್ಷ ಸತಿ ಬೀಟ್ ಮಾಡ್ತದೆ.
ಹೌದು ಹೌದು.
ಅಂದರೆ ಒಂದು ಸೆಕೆಂಡನ್ನು ಅದು ಸ್ಟಾಪ್ ಮಾಡಲಾರ್ದೇ ಪ್ರ ನಮಗೋಸ್ಕರ ನಮ್ಮ ಹೃದಯ one lakh times it beats or it walks ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಸೊ ಅದಕ್ಕೆ ನಮ್ಮ ಸರ್ ಏನು ಹೇಳ್ತಿದ್ರು, ಈ ಹೃದಯ ನಮಗೋಸ್ಕರ ದಿವಸಕ್ಕೆ ಒಂದು ಲಕ್ಷ ಸತಿ ನಡೀತಾ ಇದೆ, ನಾವು ಅದಕ್ಕೋಸ್ಕರ ಒಂದು ಅರ್ಧ ಗಂಟೆ ನಡಿಬೇಕು ಅಂತನೋ ಒಂದು ಮಾತು ಪ್ರತಿಯೊಂದು ಅವರ ಮಾತಿನಲ್ಲಿ ಜನರಿಗೆ ತಿಳಿಸ್ತಾ ಇದ್ರು.
ಹ್ಮ್ ಅಲ್ವಾ? ಹಾ. Such a sweet words actually. <laughs> ಎಷ್ಟು ಸಿಂಪಲ್ ಆಗಿ ಹೃದಯದ ರಕ್ಷಣೆ ನೀವು ಹೆಂಗೆ ಮಾಡ್ಕೊಬೋದು ಅನ್ನೋದನ್ನ ಜಸ್ಟ್ ಒಂದು ಲೈನಲ್ಲಿ ಅರ್ಧ ಗಂಟೆ ವಾಕ್ ಮಾಡಿ ನಿಮ್ಮ ಹೃದಯ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಡಾಕ್ಟರು. ಸರ್, ಇವಾಗ ಹಾರ್ಟ್ ಬ್ಲಾಕೇಜ್ ಅಂತ ಹೇಳ್ತೀವಿ. ಸೊ ಯಾಕಾಗಿ ಹಾರ್ಟ್ ಹಾರ್ಟ್ ಬ್ಲಾಕೇಜು ಅಂದರೆ ಮತ್ತೆ ಯಾ ಹೇಗಾಗತ್ತದು, ಯಾಕಾಗತ್ತೆ?
ಸೊ ಈ ನಾನು ಮುಂಚೆ ಏನು ಹೇಳಿದೆ, ಈ ನಮ್ಮ ಹೃದಯದ ಎಲ್ಲ ಅಂಗಾಂಗಗಳಿಗೆ ಬ್ಲಡ್ ಸರ್ಕ್ಯುಲೇಷನ್ ಅಥವಾ ಬ್ಲಡ್ನ ತಪ್ಸ ತಲುಪಿಸೋದು ಈ ಹಾರ್ಟ್.
ಹ್ಮ್
ಬಟ್ ಹಾರ್ಟ್ಗೇನೂ ಬ್ಲಡ್ ಬೇಕಾಗುತ್ತೆ.
ಹ್ಮ್ ಹ್ಮ್
ಅಂದರೆ heart is made up of a muscle. ಅದು ಪಂಪು ಏನಿದೆ ಅದು ಮಸಲ್ಲಿಂದ ಮಾಡಿರೋ ಒಂದು ಪಂಪು.
ಹ್ಮ್ ಹ್ಮ್
ಸೊ ಆ ಮಸಲ್ಗಳಿಗೂ ಬ್ಲಡ್ ಸರ್ಕ್ಯುಲೇಷನ್ನು, ಆಕ್ಸಿಜನ್ನು ಬೇಕೇ ಬೇಕು.
ಹ್ಮ್ ಹ್ಮ್
ಸೊ ಆ ಮಸಲ್ಗಳಿಗೆ ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕಂತ ಹೇಳಿ ಈ ಹೃದಯ ರಕ್ತನಾಳಗಳು ಇರ್ತವೆ. ಅಂದರೆ ಅದನ್ನು ಕೊರೋನರಿ ಆರ್ಟರೀಸ್ ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಸೊ ಒಂದೊಂದು ಮಸಲ್ಲು ಅಥವಾ ಒಂದೊಂದು ರೀಜನ್ ಆಫ್ ಮಸಲ್ಗಳಿಗೆ ಒಂದೊಂದು ಪೈಪ್, ಬ್ಲಡ್ ಪೈಪು ರಕ್ತವನ್ನು ಮುಟ್ಟಿಸ್ತದೆ.
ಹ್ಮ್ ಹ್ಮ್
ಯಾವಾಗ ಆ ಬ್ಲಡ್ ಪೈಪಲ್ಲಿ ಕೊಲೆಸ್ಟ್ರಾಲ್ ಬ್ಲಾಕೇಜಸ್ ಆಗ್ತಾವೋ ಆವಾಗ ಆ ಪರ್ಟಿಕ್ಯುಲರ್ ಮಸಲ್ಗೆ ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿಯಾಗಿ ಆ ಮಸಲ್ಗೆ ಎದೆ ನೋವು ಅಂತ ಏನು ಹೇಳ್ತೀವಿ, ಆ ಮಸಲ್ಗೆ ಬ್ಲಡ್ ಸಪ್ಲೈ ಕಮ್ಮಿ ಆದಾಗ ಅದನ್ನು ಮಸಲ್ ಸ್ಟಾರ್ಟ್ ಸಫರಿಂಗ್, ಇಷ್ಕೀಮಿಯಾ ಅಂತಂತೀವಿ.
ಹ್ಮ್ ಹ್ಮ್
ಅಂಥ ಟೈಮಲ್ಲಿ ಎದೆ ನೋವು ಬರೋದು.
ಹ್ಮ್
ಆಮೇಲೆ ತೀರಾ ಹಂಡ್ರೆಡ್ ಪರ್ಸೆಂಟ್ ಅದು ಬ್ಲಾಕ್ ಆದಾಗ ಆ ಮಸಲ್ ಪೂರ್ತಿ ಡ್ಯಾಮೇಜ್ ಆಗಿ ಇದಾಗ್ಬಿಟ್ಟಾಗ ಅದನ್ನು ನಾವು ಹಾರ್ಟ್ ಅಟ್ಯಾಕ್ ಅಂತ ಕರಿತೀವಿ.
ಹ್ಮ್
ಸೊ the ಕೊಲೆಸ್ಟ್ರಾ ಹೃದಯದ ಬ್ಲಾಕೇಜ್ ಅಂತ ಅಂದರೆ it is mainly cholesterol blockage.
ಹ್ಮ್
ಯಾವಾಗ ಕೊಲೆಸ್ಟ್ರಾಲ್ ನಮ್ಮ ಹೃದಯ ರಕ್ತನಾಳದ ಒಳಗೆ ಕೊಲೆಸ್ಟ್ರಾಲ್ ಡೆಪಾಸಿಷನ್ ಸ್ಟಾರ್ಟ್ ಆಗ್ತದೋ, ಸ್ಲೋ ಆಗಿ ಆ ಕೊಲೆಸ್ಟ್ರಾಲ್ ಬಿಲ್ಡಪ್ ಆಗಿ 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 ಬ್ಲಡ್ ಸರ್ಕ್ಯುಲೇಷನ್ನ ಕಮ್ಮಿ ಮಾಡಿ ಆವಾಗ ಹಾರ್ಟ್ ಅಟ್ಯಾಕ್ ಅನ್ನೋದು ಆಗ್ತದೆ.
ಹ್ಮ್ ಈ ಕೊಲೆಸ್ಟ್ರಾಲ್ ಬ್ಲಾಕೇಜ್ ಯಾಕಾಗತ್ತೆ ಅಂದರೆ ನಾವು ಸೇವಿಸೋ ಫುಡ್ಡಾ ಅಥವಾ ಲೈಫ್ ಸ್ಟೈಲ ಏನದಕ್ಕೆ ಕಾರಣ?
ಕರೆಕ್ಟ್. ಈಗ ಕಾರಣಗಳ ಬಗ್ಗೆ ಮಾತಾಡುವಾಗ ಒಂದೇನೆಂದರೆ ಈಗ ಸಾಮಾನ್ಯ ಅಥವಾ ಕನ್ವೆನ್ಷನಲ್ ರಿಸ್ಕ್ ಫ್ಯಾಕ್ಟರ್ ಅಂತ ಯಾವಾಗಲೂ ಅದು ಪ್ರತಿಯೊಬ್ಬರಿಗೆ ಗೊತ್ತಿರೋ ಮಾತು.
ಹ್ಮ್
ಶುಗರು, ಬಿ ಪಿ, ಕೊಲೆಸ್ಟ್ರಾಲು, ವಯಸ್ಸು, ಅದರಿಂದ ಹಾರ್ಟ್ ಅಟ್ಯಾಕ್ ಆಗ್ತದೆ ಅನ್ನೋದು ಅದು ಪ್ರತಿಯೊಬ್ಬರಿಗೂ ಗೊತ್ತಿರೋ ಮಾತು.
ಹ್ಮ್
ಅದು ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಲ್ಲ. ಈಗ ನಾವು ಈ ಇತ್ತೀಚೆಗೆ ಈ ಭಾಳಷ್ಟು ಯಂಗ್ ಏಜ್ ಹಾರ್ಟ್ ಅಟ್ಯಾಕ್ಸು ಅಥವಾ heart attack numbers, especially corona infection ಎಲ್ಲ ಆದಮೇಲೆ ಈ ಥರ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಾಯಿದೆ ಅಂತೆಲ್ಲ ಡಿಸ್ಕಷನ್ ಬಂದಾಗ ಆವಾಗ ಈ ಥರ ಹೊಸ ರಿಸ್ಕ್ ಫ್ಯಾಕ್ಟರ್ಸ್ ಯಾವ ಏನಕ್ಕೆ ಈ ಥರ ರಿಸ್ಕ್ ಹಾರ್ಟ್ ಅಟ್ಯಾಕ್ ಇನ್ಸಿಡೆನ್ಸ್ ಜಾಸ್ತಿ ಆಗ್ತಿದೆ ಅಂತ ಅನ್ನೋದು ಅದ್ರ ಬಗ್ಗೆ ನಾವು ಭಾಳಷ್ಟು ರಿಸರ್ಚ್ ಮಾಡಿದ್ವಿ.
ಹ್ಮ್ ಹ್ಮ್
ಸೊ ಅದರಲ್ಲಿ ನೋಡ್ಬೇಕಂದ್ರೆ some are as simple as extreme stress, life style, lack of sleep, ಅಷ್ಟು ಸಿಂಪಲ್ ಆಗಿರೋ ಒಂದು ಮಾತು.
hmm hmm ಹ್ಮ್
ಲೈಕ್ ಫಾರ್ ಎಕ್ಸಾಂಪಲ್, ನಾವು ಜಯದೇವ ಹಾಸ್ಪಿಟ್ಲಲ್ಲಿ ಯಂಗ್ ಏಜ್ ಹಾರ್ಟ್ ಅಟ್ಯಾಕ್ ಬಗ್ಗೆ ಸ್ಟಡಿ ಮಾಡುವಾಗ ಒಂದು ನೋಡಿದ್ವಿ.
ಹ್ಮ್
ಈ ನಾನೇನು ಐದು ಸಾವಿರ ಪೇಷಂಟ್ ಬಗ್ಗೆ ಹೇಳಿದೆ, ಅದರಲ್ಲಿ ಮೂವತ್ತು ಪರ್ಸೆಂಟ್ ಜನ ಡ್ರೈವರ್ಸ್ ಆಗಿದ್ರು, ಕ್ಯಾಬ್ ಡ್ರೈವರ್ಸ್.
ಓ
ಅದು ಯಾಕೆ ಅಂತ ನೀವು ಸಿಂಪಲ್ಲಾಗಿ ಯೋಚನೆ ಮಾಡಿದ್ರೆ, ಈ ಏನು ಹೊಸ ರಿಸ್ಕ್ ಫ್ಯಾಕ್ಟರ್ಸ್ ನಾವು ಅದ್ರ ಬಗ್ಗೆ ಮಾತಾಡ್ತೀವೋ ಅದೆಲ್ಲ ರಿಸ್ಕ್ ಫ್ಯಾಕ್ಟರ್ಸಲ್ಲಿ ಆ ಜನರಲ್ಲಿ ಕಾಣಿಸ್ಕೊಂಬರ್ತದೆ.
ಹ್ಮ್ ಹ್ಮ್ ಹ್ಮ್
For example, lack of sleep, ರಾತ್ರಿ ಟೈಮ್ ಏರ್ಪೋರ್ಟ್ ಪಿಕಪ್ಪು ಡ್ರಾಪು ಹಂಗಿದ್ದದಕ್ಕೆ ಕಂಪ್ಲೀಟ್ಲಿ ಡಿಸ್ಟರ್ಬ್ಡ್ ಸ್ಲೀಪ್.
ಹ್ಮ್ ಹ್ಮ್
ಎರಡನೇದೇನೆಂದರೆ ಬೆಳಿಗ್ಗೆ ಇಮಿಡಿಯೇಟ್ ಅರ್ಲಿ ಮಾರ್ನಿಂಗ್ ಶಿಫ್ಟಿಗೆ ಹೋಗ್ಬೇಕಂತಂದರೆ ಬ್ರೇಕ್ಫಾಸ್ಟ್ನ ಮಿಸ್ ಮಾಡೋದು.
ಮಿಸ್ ಹ್ಮ್
ಮೂರನೇದೇನು ರೋಡ್ ಸೈಡ್ ಈಟ್ರೀಸ್ ಅಂತಲ್ಲಿ ರೋಡ್ ಸೈಡ್ ಈಟ್ರೀಸಲ್ಲಿ ಒಂದು ನಾವೇನು ಕಾಮನ್ ಆಗಿ ಕಂಡು ಬಂದ್ವಿ ಅಂತಂದರೆ ಬಹಳಷ್ಟು ಕಡೆ, ಅಂದರೆ ಎಲ್ಲ ಕಡೆ ಅಂತಲ್ಲ, ಬಹಳಷ್ಟು ಕಡೆ reuse of cooking oil.
ಹ್ಮ್ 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 Oil hmm
Actually ಹೇಳ್ಬೇಕಂದ್ರೆ ಈ reuse of cooking oil is become one of a very strong risk factors in our population, Indian ಪಾಪ್ಯುಲೇಷನಲ್ಲಿ.
okay okay Okay
ಯಾವಾಗ ನಾವು ಕುಕ್ಕಿಂಗ್ ಆಯಿಲ್ನ ಮತ್ತೆ ಮತ್ತೆ ಯೂಸ್ ಮಾಡ್ತೀವೋ ಆವಾಗ ಅದು ನಾವು sunflower oil, coconut oil, groundnut oil ಯಾಕೆ ಒಳ್ಳೇದಂತಂತಂದರೆ ಅದರಲ್ಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ಸ್ ಇರ್ತದೆ.
ಹೌದು ಹೌದು ಹ್ಮ್
ಬಟ್ ಯಾವಾಗ ನಾವು ಅದು ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ನ ಮತ್ತೆ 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 ಆಯಿಲ್ನ ಯೂಸ್ ಮಾಡ್ತೀವೋ ಆವಾಗ unsaturated fatty acids will become saturated fatty acids.
ಕುಕ್ ಮಾಡಿ ಹ್ಮ್ ಹ್ಮ್ ಹ್ಮ್
ಆ saturated cholesterol will cause heart problems.
Okay
So ನಮ್ಮ ಸೊ ಕಮಿಂಗ್ ಬ್ಯಾಕ್ ಟು ನಮ್ಮ ಡ್ರೈವರ್ ಪಾಪ್ಯುಲೇಷನಲ್ಲಿ ಮಾತಾಡ್ಬೇಕಂದ್ರೆ, ರೋಡ್ ಸೈಡ್ ಈಟ್ರೀಸಲ್ಲಿ ಇದು ಮಾಡೋದು.
ಹ್ಮ್ ಹ್ಮ್ ಹ್ಮ್
ನಾಲ್ಕನೇದು ಏನಂತಂದರೆ, ರಾತ್ರಿ ಟೈಮು ಓವರ್ ಟೈಮ್ ಕೆಲಸ ಮಾಡಬೇಕು ದುಡ್ಡು ಗಳಿಸೋಕ್ಕೋಸ್ಕರ ಅಂತಂದಾಗ ಏನು ಮಾಡ್ತಾರೆ, ನಿದ್ದೆ ಬರ್ಬೋದು ಅಂತ ಹೇಳಿ ಸ್ಮೋಕ್ ಮಾಡೋದು ಅಥವಾ ಏನಾದರೂ ಗುಟ್ಕಾ ಆ ಥರ ಸೇವನೆ ಮಾಡೋದು.
ಹ್ಮ್ ಬಾಯ್
ಸೊ ಇದು ಎಲ್ಲ ಸೇರಿ ಕಂಪ್ಲೀಟ್ಲಿ. ಆಮೇಲೆ ಒನ್ ಭಾಳಷ್ಟು ಸತಿ ಏನು ನೋಡ್ತೀವಿ, ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಮನೆಗೆ ಹೋಗಿ ಹೆವಿ ಊಟ ಮಾಡೋದು.
ಊಟ ಮಾಡಿ
ಸೊ ಬೆಳಿಗ್ಗೆ ಬ್ರೇಕ್ಫಾಸ್ಟು ಇಲ್ಲ, ಮಧ್ಯಾಹ್ನ ಲಂಚು ಟೈಮಿಂಗು ಇದು.
ಹೆಂಗೋ.
ಆಮೇಲೆ ಯಾವಾಗ ನಾವು ಎಲ್ಲದಕ್ಕಿಂತ ಕಮ್ಮಿ ಊಟ ಮಾಡಬೇಕು, ರಾತ್ರಿ ಹತ್ತು ಗಂಟೆ ಆದಮೇಲೆ, ಅಂಥ time they have the best meal of the day.
ಹ್ಮ್ ಹ್ಮ್
So ಇವೆಲ್ಲ ಪಾಯಿಂಟ್ಸು ನಾವು ನಮ್ಮ ಡ್ರೈ ಕ್ಯಾಬ್ ಡ್ರೈವರ್ ಪಾಪ್ಯುಲೇಷನಲ್ಲಿ ಕಂಡು ಬರ್ತೀವಿ.
Okay okay okay.
ಅದಕ್ಕೆ these are some of the simple risk factors. ಅದಕ್ಕೇನು ಭಾಳ ದೊಡ್ಡ ಸೈಂಟಿಫಿಕ್ ರಿಸರ್ಚ್ ಅನ್ನೋದಿಲ್ಲ.
ಹ್ಮ್ ಹ್ಮ್
ನಾವು ಯಾವಾಗ ಈ ಲೈಫ್ ಸ್ಟೈಲ್ನ ಅಬ್ಸರ್ವ್ ಮಾಡ್ತೀವೋ ಆವಾಗಲೇ ನಮಗೆ ಗೊತ್ತಾಗೋದು.
ಹ್ಮ್ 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 ಹ್ಮ್
So those are few of the risk factors we have found in this population.
Okay okay so ನೋಡಿದ್ರಲ್ಲ ವೀಕ್ಷಕರೇ, ಹಾರ್ಟ್ ಬ್ಲಾಕೇಜ್ ಅನ್ನೋದು ಯಾವ ರೀತಿಯಲ್ಲಿ ನಮಗೆ ಆಗತ್ತೆ, ನಾವು ಸೇವಿಸೋ ಆಹಾರ, ನಮ್ಮ ಲೈಫ್ ಸ್ಟೈಲು ಮೇನ್ ಇದಕ್ಕೆ ಕಾರಣ ಅಂಥೇಳಿ ಡಾಕ್ಟ್ರು ಬಹಳ ಸ ಚೆನ್ನಾಗಿ ವಿವರಣೆಯನ್ನು ನೀಡಿದ್ದಾರೆ. ನಮ್ಮ ಮುಂದಿನ ಸಂಚಿಕೆಯಲ್ಲಿ ಹಾರ್ಟ್ ಅಟ್ಯಾಕ್ ಮತ್ತು ಹಾರ್ಟ್ ಬ್ಲಾಕೇಜ್ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀವಿ. ನಮ್ಮ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಮಸ್ತೆ.